ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಂದೆಯ ಮಕ್ಕಳು, ಮಾಲೀಕರಾಗಿದ್ದೀರಾ. ತಾವೇನು ತಂದೆಯ ಬಳಿ ಶರಣಲ್ಲಿ ಬಂದಿಲ್ಲ, ತಂದೆಯ ಆಶ್ರಯವನ್ನು ಪಡೆದಿಲ್ಲ. ಮಕ್ಕಳೆಂದಾದರೂ ತಂದೆಯ ಆಶ್ರಯದಲ್ಲಿ ಹೋಗುತ್ತಾರೆಯೇ ಅಥವಾ ಶರಣಲ್ಲಿ ಹೋಗುತ್ತಾರೆಯೇ? ತಂದೆಯ ಶರಣಲ್ಲಿ ಹೋಗುವುದಿಲ್ಲ, ಅಧಿಕಾರಿಗಳಾಗಿರುತ್ತಾರೆ, ಮಾಲೀಕರಾಗಿರುತ್ತಾರೆ. ಪ್ರಶ್ನೆ: ಯಾವ ಮಾತಿನ ಸ್ಮರಣೆ ಸದಾ ಇದ್ದಾಗ ಮಾಯೆ ಬೇಜಾರು ಮಾಡಿಸುವುದಿಲ್ಲ? ಉತ್ತರ: ನಾವು ತಂದೆಯ ಬಳಿ ಬಂದಿದ್ದೇವೆ, ನಮಗೆ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಆದರೆ ಅವರು ನಿರಾಕಾರ. ನಾವು ನಿರಾಕಾರಿ ಆತ್ಮರಿಗೆ ಓದಿಸುವಂತಹವರು ನಿರಾಕಾರಿ ತಂದೆಯಾಗಿದ್ದಾರೆ. ಇದು ಬುದ್ಧಿಯಲ್ಲಿ ಸ್ಮರಣೆ ಇದ್ದಾಗ ಖುಷಿಯ ನಶೆ ಏರಿರುವುದು, ಮತ್ತೆ ಮಾಯೆ ಬೇಜಾರು ಮಾಡಿಸುವುದಿಲ್ಲ. ಓಂ ಶಾಂತಿ. ತ್ರಿಮೂರ್ತಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತ್ರಿಮೂರ್ತಿ ತಂದೆಯಾಗಿದ್ದಾರೆ ಅಲ್ವಾ? ಮೂವರನ್ನು ರಚಿಸುವವರು ತಂದೆಯಾಗಿದ್ದಾರೆ. ಶಿವ ತಂದೆ ಬ್ರಹ್ಮ ವಿಷ್ಣು ಶಂಕರರಿಗೂ ರಚಯಿತ. ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ತಂದೆಯಾಗಿದ್ದಾರೆ. ಮಕ್ಕಳ ಬುದ್ಧಿಯಲ್ಲಿ ಇದೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ಹೇಗೆ ತಂದೆ ಪರಮಧಾಮದಲ್ಲಿರುತ್ತಾರೆ, ಹಾಗೆ ನಾವು ಆತ್ಮರೂ ಸಹ ಅಲ್ಲಿನ ನಿವಾಸಿಗಳಾಗಿದ್ದೇವೆ. ತಂದೆ ಇದನ್ನು ತಿಳಿಸಿದ್ದಾರೆ. ಇದು ಡ್ರಾಮಾ ಆಗಿದೆ. ಏನೆಲ್ಲ ನಡೆಯುವುದು ಡ್ರಾಮಾದಲ್ಲಿ ಒಂದೇ ಬಾರಿ ಆಗುವುದು. ತಂದೆಯು ಒಂದೇ ಬಾರಿ ಓದಿಸಲು ಬರುತ್ತಾರೆ. ತಾವೇನು ಶರಣಾಗತಿಯನ್ನು ತೆಗೆದುಕೊಳ್ಳುವುದಿಲ್ಲ. ಈ ಅಕ್ಷರಗಳು ಭಕ್ತಿ ಮಾರ್ಗದ್ದಾಗಿದೆ. ನಾನು ನಿಮ್ಮ ಶರಣಲ್ಲಿ ಬಂದಿದ್ದೇನೆ ಭಗವಂತ ಎಂದು ಭಕ್ತಿ ಮಾರ್ಗದಲ್ಲಿ ಹಾಡ್ತಾರೆ. ಮಕ್ಕಳೆಂದಾದರೂ ಶ ಶರಣಲ್ಲಿ ಬರ್ತಾರೆಯೇ? ಮಕ್ಕಳಂತೂ ಮಾಲೀಕರಾಗಿರುತ್ತಾರೆ, ತಂದೆಯ ಪೂರ್ತಿ ಆಸ್ತಿಗೆ ಮಾಲೀಕರಾಗಿರುತ್ತಾರೆ. ತಾವು ಮಕ್ಕಳು ತಂದೆಯ ಆಶ್ರಯದಲ್ಲಿ ಬರುವುದಿಲ್ಲ. ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆ ತಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಮಕ್ಕಳು ತಂದೆಯನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದೀರಾ. ತಾವು ಮಕ್ಕಳು ತಂದೆಯನ್ನು ಕರೆಯುತ್ತೀರಾ, ಬಾಬಾ ಬನ್ನಿ, ನಮ್ಮನ್ನು ನಿಮ್ಮ ಮನೆಗೆ ಅಂದರೆ ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅಥವಾ ರಾಜ್ಯವನ್ನ ಕೊಡಿ, ರಾಜ್ಯ ಪದವಿಯನ್ನ ಕೊಡಿ ಎಂದು. ಒಂದಾಗಿದೆ ಶಾಂತಿಧಾಮ, ಮತ್ತೊಂದಾಗಿದೆ ಸುಖಧಾಮ.
ಸುಖಧಾಮ ತಂದೆಯ ಆಸ್ತಿಯಾಗಿದೆ, ದುಃಖಧಾಮ ರಾವಣನ ಆಸ್ತಿಯಾಗಿದೆ. ಪಂಚವಿಕಾರಗಳಲ್ಲಿ ಸಿಕ್ಕಿಕೊಳ್ಳುವುದರಿಂದ ದುಃಖವೇ ದುಃಖವಿರುವುದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಾಬಾರವರ ಬಳಿ ಬಂದಿದ್ದೇವೆ, ಅವರು ನಮಗೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಆದರೆ ನಿರಾಕಾರ ಆಗಿದ್ದಾರೆ. ನಾವು ನಿರಾಕಾರಿ ಆತ್ಮರಿಗೆ ಓದಿಸುವವರು ನಿರಾಕಾರಿ ಆಗಿದ್ದಾರೆ, ಅವರಾಗಿದ್ದಾರೆ ಆತ್ಮರಿಗೆ ತಂದೆ. ಇದು ಸದಾ ಬುದ್ಧಿಯಲ್ಲಿ ಸ್ಮರಣೆ ಇದ್ದಾಗ ಖುಷಿಯ ನಶೆ ಏರುವುದು. ಇದನ್ನು ಮರೆಯುವುದರಿಂದಲೇ ಮಾಯೆ ಬೇಜಾರು ಮಾಡಿಸುತ್ತದೆ. ಈಗ ತಾವು ತಂದೆಯ ಬಳಿ ಕುಳಿತಿದ್ದೀರಾ ಅಂದಾಗ ತಂದೆ ಮತ್ತು ಆಸ್ತಿಯ ನೆನಪಾಗುವುದು. ಮುಖ್ಯ ಗುರಿ ಉದ್ದೇಶ ಬುದ್ಧಿಯಲ್ಲಿದೆ ಅಲ್ವಾ? ಶಿವ ತಂದೆಯನ್ನು ನೆನಪು ಮಾಡಬೇಕು. ಶ್ರೀಕೃಷ್ಣನನ್ನ ನೆನಪು ಮಾಡುವುದಂತೂ ಬಹಳ ಸಹಜ. ಶಿವತಂದೆಯನ್ನ ನೆನಪು ಮಾಡುವುದರಲ್ಲಿಯೇ ಪರಿಶ್ರಮವಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಶ್ರೀಕೃಷ್ಣ ಒಂದ್ ವೇಳೆ ಇದ್ದಿದ್ರೆ ಈ ಸಮಯದಲ್ಲಿ ಎಲ್ಲರೂ ಅವರಿಗೆ ಬಲಿಹಾರಿ ಆಗ್ತಾ ಇದ್ರು ತಕ್ಷಣ. ಕಾಸ್ ಮಾತೆಯರಿಗಂತೂ ಬಹಳ ಇಷ್ಟ ಇರತ್ತೆ, ನಮಗೆ ಶ್ರೀಕೃಷ್ಣನಂತಹ ಮಗ ಬೇಕು, ಶ್ರೀಕೃಷ್ಣನಂತಹ ಪತಿ ಸಿಗಬೇಕು ಎಂದು. ಈಗ ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ, ನಿಮಗೆ ಶ್ರೀಕೃಷ್ಣನಂತಹ ಮಗ ಅಥವಾ ಪತಿಯೂ ಸಹ ಸಿಗುತ್ತಾರೆ. ಅಂದ್ರೆ ಅರ್ಥ, ಶ್ರೀಕೃಷ್ಣನ ಹಾಗೆ ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು, ಸುಖ ಕೊಡುವಂತಹವರು ನಿಮಗೆ ಸಿಗುತ್ತಾರೆ. ಸ್ವರ್ಗ ಅಥವಾ ಶ್ರೀಕೃಷ್ಣಪುರಿಯಲ್ಲಿ ಸುಖವೇ ಸುಖವಿರುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಇಲ್ಲಿ ನಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ ಶ್ರೀಕೃಷ್ಣಪುರಿಯಲ್ಲಿ ಹೋಗಲು. ಸ್ವರ್ಗವನ್ನಂತೂ ಎಲ್ಲರೂ ನೆನಪು ಮಾಡುತ್ತಾರೆ. ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ, ಇಂತಹವರು ಸ್ವರ್ಗವಾಸಿಗಳಾದರೆಂದು. ಮತ್ತೆ ಖುಷಿ ಆಗ್ಬೇಕಲ್ವ, ಚಪ್ಪಾಳೆ ಹೊಡಿಬೇಕು ಸ್ವರ್ಗದಲ್ಲಿ ಹೋದರೆಂದರೆ. ನರಕದಿಂದ ಹೊರಗೆ ಸ್ವರ್ಗದಲ್ಲಿ ಹೋದರು, ಇದಂತೂ ಬಹಳ ಒಳ್ಳೆಯದಲ್ವಾ? ಯಾವಾಗ ಯಾರಾದ್ರೂ ಹೇಳ್ತಾರೆ ಇಂಥವರು ಸ್ವರ್ಗಕ್ಕೆ ಹೋದರೆಂದು, ಆಗ ಹೇಳಿ ಎಲ್ಲಿಂದ ಹೋದ್ರು ಅಂದ್ರೆ ಹೇಳ್ತಾರೆ ಅವಶ್ಯವಾಗಿ ನರಕದಿಂದಲೇ ಹೋದರು. ಇದರಲ್ಲಂತೂ ಬಹಳ ಖುಷಿಯ ಮಾತಾಗಿದೆ. ಎಲ್ಲರನ್ನ ಕರೆದು ಟೋಲಿ ತಿನ್ನಿಸ್ಬೇಕಲ್ವ, ಸ್ವರ್ಗಕ್ಕೆ ಹೋದ್ರು ಅಂದ್ರೆ ಟೋಲಿ ತಿನ್ನಿಸ್ಬೇಕು ಅಲ್ವಾ? ಆದ್ರೆ ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಅವರು ಈ ರೀತಿ ಹೇಳುವುದಿಲ್ಲ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗಕ್ಕೆ ಹೋದರೆಂದು. ಕೇವಲ ಹೇಳುತ್ತಾರೆ ಸ್ವರ್ಗಕ್ಕೆ ಹೋದರೆಂದು. ಒಳ್ಳೆಯದು. ಮತ್ತೆ ಆತ್ಮನನ್ನ ಇಲ್ಲಿ ಕರೆಯುವುದು ಏಕೆ? ನರಕದ ಭೋಜನವನ್ನ ತಿನ್ನಿಸಲು ಕರೆಯುತ್ತೀರಾ? ನರಕದಲ್ಲಂತೂ ಕರೆಯಲೇಬಾರದು ಸ್ವರ್ಗಕ್ಕೆ ಹೋಗಿದ್ದಾರೆ ಅಂದಾಗ. ಇದನ್ನು ತಂದೆ ಕುಳಿತು ತಿಳಿಸುತ್ತಾರೆ. ಪ್ರತಿ ಮಾತು ಜ್ಞಾನದ್ದಾಗಿದೆ. ತಂದೆಯನ್ನು ಕರೆಯುತ್ತಾರೆ, ನಮ್ಮನ್ನು ಪತಿತರಿಂದ ಪಾವನ ಮಾಡಿ ತಂದೆ ಬನ್ನಿ ಎಂದು.
ಅವಶ್ಯವಾಗಿ ಪತಿತ ಶರೀರಗಳು ಸಮಾಪ್ತಿಯಾಗಬೇಕು. ಎಲ್ಲರೂ ಶರೀರ ಬಿಡುತ್ತಾರೆ ಅಂದಾಗ ಯಾರು ಯಾರಿಗಾಗಿ ಅಳುತ್ತಾರೆ? ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಈ ಶರೀರ ಬಿಟ್ಟು ಮನೆಗೆ ಹೋಗುತ್ತೇವೆ. ಈಗ ಈ ಅಭ್ಯಾಸ ಮಾಡುತ್ತಿದ್ದೀರಾ ಹೇಗೆ ಶರೀರ ಬಿಡಬೇಕೆಂದು. ಈ ರೀತಿ ಪುರುಷಾರ್ಥ ಪ್ರಪಂಚದಲ್ಲಿ ಕೆಲವರಷ್ಟೇ ಮಾಡುತ್ತಾರೆ. ತಾವು ಮಕ್ಕಳಿಗೆ ಈ ಜ್ಞಾನವಿದೆ, ನಮ್ಮದು ಇದು ಹಳೆಯ ಶರೀರವಾಗಿದೆ. ತಂದೆಯು ಹೇಳುತ್ತಾರೆ, ನಾನು ಹಳೆಯ ಚಪ್ಪಲಿಯನ್ನ ಲೋನ್ ತೆಗೆದುಕೊಂಡಿದ್ದೇನೆ. ಡ್ರಾಮಾದಲ್ಲಿ ಈ ರಥವು ಸಹ ನಿಗದಿಯಾಗಿದೆ. ಅಂದ್ರೆ ಬ್ರಹ್ಮ ಬಾಬ್ರವರ ಶರೀರವನ್ನೇ ಶಿವಬಾಬ್ರವರು ಆಧಾರವಾಗಿ ತಗೊಳ್ತಾರೆ. ಪರಿವರ್ತನೆ ಆಗಲು ಸಾಧ್ಯವಿಲ್ಲ. ನೀವು ಐದು ಸಾವಿರ ವರ್ಷಗಳ ನಂತರ ಮತ್ತೆ ನೋಡ್ತೀರಾ. ಡ್ರಾಮಾದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ಈ ಜ್ಞಾನವನ್ನ ತಿಳಿಸುವ ಶಕ್ತಿ ಒಬ್ಬ ಶಿವತಂದೆಯಲ್ಲಿ ಅಷ್ಟೇ ಇದೆ, ಮತ್ತಾರಲ್ಲೂ ಇಲ್ಲ. ಈ ಪಾಠಶಾಲೆ ಬಹಳ ಅದ್ಭುತವಾಗಿದೆ. ಇಲ್ಲಿ ವೃದ್ಧರು ಹೇಳುತ್ತಾರೆ, ನಾವು ಭಗವಂತನ ಪಾಠಶಾಲೆಯಲ್ಲಿ ಹೋಗುತ್ತೇವೆ ದೇವಿ ದೇವತೆ ಆಗಲು ಎಂದು. ಅರೆ, ವೃದ್ಧರು ಎಂದಾದರೂ ಶಾಲೆಯಲ್ಲಿ ಓದುತ್ತಾರೆಯೇ? ನಿಮ್ಮನ್ನ ಯಾರಾದ್ರೂ ಕೇಳ್ತಾರೆ, ನೀವು ಎಲ್ಲಿ ಹೋಗುತ್ತೀರಾ ಎಂದು ಹೇಳಿ, ನಾವು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಹೋಗುತ್ತೇವೆ ಎಂದು. ಅಲ್ಲಿ ನಾವು ರಾಜಯೋಗವನ್ನು ಕಲಿಯುತ್ತೇವೆ. ಈ ರೀತಿ ಅಕ್ಷರಗಳನ್ನ ತಿಳಿಸಬೇಕು, ಚಕ್ರಿತರಾಗಬೇಕು. ವೃದ್ಧರು ಸಹ ಹೇಳುತ್ತಾರೆ, ನಾವು ಭಗವಂತನ ಪಾಠಶಾಲೆಯಲ್ಲಿ ಹೋಗುತ್ತೇವೆ ಎಂದು. ಇಲ್ಲಂತೂ ಇದು ಅದ್ಭುತವಾಗಿದೆ. ನಾವು ಭಗವಂತನ ಬಳಿ ವಿದ್ಯಾಭ್ಯಾಸ ಮಾಡಲು ಹೋಗುತ್ತೇವೆ. ಈ ರೀತಿ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ಹೇಳ್ತಾರೆ ನಿರಾಕಾರ ಭಗವಂತ ಎಲ್ಲಿಂದ ಬಂದರು? ಏಕೆಂದರೆ ಅವರಂತೂ ತಿಳಿದುಕೊಳ್ಳುತ್ತಾರೆ ಭಗವಂತ ನಾಮರೂಪದಿಂದ ಭಿನ್ನರಾಗಿದ್ದಾರೆ. ಈಗ ತಾವು ತಿಳುವಳಿಕೆಯಿಂದ ಹೇಳುತ್ತೀರಾ. ಪ್ರತಿಯೊಂದು ಮೂರ್ತಿಯ ಕರ್ತವ್ಯವನ್ನು ತಾವು ತಿಳಿದುಕೊಂಡಿದ್ದೀರಾ. ಬುದ್ಧಿಯಲ್ಲಿ ಇದು ಪಕ್ಕಾ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆಯಾಗಿದ್ದಾರೆ, ಅವರಿಗೆ ನಾವು ಸಂತಾನರಾಗಿದ್ದೇವೆ. ಒಳ್ಳೆಯದು. ಸೂಕ್ಷ್ಮವತನವಾಸಿ ಬ್ರಹ್ಮ ವಿಷ್ಣು ಶಂಕರರು ಇವರಾಗಿದ್ದಾರೆ. ಈ ರೀತಿ ಹೇಳಲಿಕ್ಕೆ ಮಾತ್ರ ಅಷ್ಟೇ ಅಲ್ಲ, ಅರ್ಥವನ್ನ ತಿಳ್ಕೋಬೇಕಲ್ವ? ನೀವಂತೂ ಆಳವಾಗಿ ತಿಳಿದುಕೊಂಡಿದ್ದೀರಾ ಬ್ರಹ್ಮರವರ ಮೂಲಕ ಸ್ಥಾಪನೆ ಹೇಗಾಗತ್ತೆ. ನಿಮ್ಮ ವಿನಃ ಬೇರೆ ಯಾರೂ ಸಹ ಬ್ರಹ್ಮ ತಂದೆಯ, ಶಿವ ತಂದೆಯ ಮತ್ತೆಲ್ಲ ದೇವಿ ದೇವತೆಗಳ ಚರಿತ್ರೆಯನ್ನು ತಿಳಿಸಲು ಸಾಧ್ಯವಿಲ್ಲ. ತಾವು ತಮ್ಮ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಾ, ದೇವತೆಗಳ ಚರಿತ್ರೆಯನ್ನು ಹೇಳುತ್ತೀರಾ. ಅವರಂತೂ ತಮ್ಮ ಚರಿತ್ರೆಯನ್ನೇ ತಿಳಿದುಕೊಂಡಿಲ್ಲ ಅಂದಾಗ ಅನ್ಯರದನ್ನ ಏನು ತಿಳಿದುಕೊಳ್ಳುತ್ತಾರೆ? ಈಗ ತಾವು ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ತಂದೆ ಹೇಳುತ್ತಾರೆ, ನಾನು ಏನನ್ನು ತಿಳಿದುಕೊಂಡಿದ್ದೇನೆ ಅದನ್ನು ತಾವು ಮಕ್ಕಳಿಗೆ ತಿಳಿಸುತ್ತಿದ್ದೇನೆ. ರಾಜ್ಯವನ್ನು ಸಹ ತಂದೆಯ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ.
ಈ ಲಕ್ಷ್ಮೀನಾರಾಯಣ ಯುದ್ಧದಿಂದ ರಾಜ್ಯವನ್ನು ಪಡೆದುಕೊಂಡಿಲ್ಲ, ಅಲ್ಲಿ ಯುದ್ಧವೇ ಆಗುವುದಿಲ್ಲ. ಇಲ್ಲಂತೂ ಎಷ್ಟು ಜಗಳ ಕಲಹಗಳು ಆಗುತ್ತವೆ, ಎಷ್ಟೊಂದು ಮನುಷ್ಯರಿದ್ದಾರೆ. ಈಗ ತಾವು ಮಕ್ಕಳ ಮನಸ್ಸಿನಲ್ಲಿ ಇದು ಬರಬೇಕು, ನಾವು ತಂದೆಯಿಂದ ಬ್ರಹ್ಮ ತಂದೆಯ ಮೂಲಕ ಆಸ್ತಿ ಪಡೆಯುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಈ ರೀತಿ ಹೇಳುವುದಿಲ್ಲ, ಯಾರಲ್ಲಿ ನಾನು ಪ್ರವೇಶ ಮಾಡಿದ್ದೇನೆ ಅವರನ್ನು ನೆನಪು ಮಾಡಿ ಎಂದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಆ ಸನ್ಯಾಸಿಗಳಂತೂ ತಮ್ಮ ಫೋಟೋ ಹೆಸರಿನ ಸಹಿತವಾಗಿ ಕೊಡುತ್ತಾರೆ. ಶಿವತಂದೆಯ ಫೋಟೋ ಹೇಗೆ ತೆಗಿತೀರಾ? ಬಿಂದುವಿನ ಮೇಲೆ ಹೆಸರು ಹೇಗೆ ಬರೆಯುತ್ತೀರಾ? ಬಿಂದುವಿನ ಮೇಲೆ ಶಿವ ತಂದೆ ಎಂದು ಹೆಸರು ಬರೆದರೆ ಬಿಂದುವಿಗಿಂತ ಹೆಸರು ದೊಡ್ಡದಾಗುವುದು. ತಿಳಿದುಕೊಳ್ಳುವ ಮಾತಾಗಿದೆ ಅಲ್ವಾ? ಅಂದಾಗ ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ನಮಗೆ ಶಿವ ತಂದೆ ಓದಿಸುತ್ತಿದ್ದಾರೆ, ಆತ್ಮ ಓದುತ್ತಿದೆ, ಸಂಸ್ಕಾರ ಆತ್ಮನೇ ತೆಗೆದುಕೊಂಡು ಹೋಗುವುದು. ಈಗ ತಂದೆ ಆತ್ಮನಲ್ಲಿ ಸಂಸ್ಕಾರ ತುಂಬುತ್ತಿದ್ದಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ತಂದೆ ತಮಗೆ ಯಾವುದನ್ನು ಕಲಿಸುತ್ತಿದ್ದಾರೆ ತಾವು ಅನ್ಯರಿಗೆ ಕಲಿಸುತ್ತೀರಾ. ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ ಮತ್ತು ಮಾಡಿಸಿರಿ. ಏನೆಲ್ಲ ಶಿವ ತಂದೆಯಲ್ಲಿ ಗುಣಗಳಿವೆ ಅವನ್ನು ಮಕ್ಕಳಿಗೆ ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ಜ್ಞಾನ ಸಾಗರ ಸುಖ ಸಾಗರ ನಾನಾಗಿದ್ದೇನೆ, ನಿಮ್ಮನ್ನು ಆ ರೀತಿ ತಯಾರು ಮಾಡುತ್ತೇನೆ. ನೀವು ಸಹ ಎಲ್ಲರಿಗೂ ಸುಖ ಕೊಡಿ. ಮನಸ್ಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಡಬೇಡಿ. ಎಲ್ಲರ ಕಿವಿಯಲ್ಲಿ ಇದೇ ಮಧುರ ಮಾತುಗಳನ್ನು ತಿಳಿಸಿರಿ. ಶಿವ ತಂದೆಯನ್ನು ನೆನಪು ಮಾಡಿದಾಗ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಎಲ್ಲರಿಗೂ ಈ ಸಂದೇಶ ಕೊಡಬೇಕು, ತಂದೆ ಬಂದಿದ್ದಾರೆ, ಅವರಿಂದ ಈ ಆಸ್ತಿಯನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಈ ಸಂದೇಶ ಕೊಡಬೇಕು. ಕೊನೆಗೆ ಪತ್ರಿಕೆಗಳಲ್ಲಿಯೂ ಕೂಡ ಹಾಕುತ್ತಾರೆ. ಇದಂತೂ ತಿಳಿದುಕೊಂಡಿದ್ದೀರಾ. ಅಂತಿಮದಲ್ಲಿ ಎಲ್ಲರೂ ಹೇಳುತ್ತಾರೆ, ಅಹೋ ಪ್ರಭು, ನಿಮ್ಮ ಲೀಲೆಗಳು ಅಪರಮಪಾರ ಎಂದು. ತಾವೇ ಎಲ್ಲರಿಗೂ ಸದ್ಗತಿ ಕೊಡುತ್ತೀರಾ, ದುಃಖದಿಂದ ಬಿಡಿಸಿ ಎಲ್ಲರನ್ನ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗುತ್ತೀರಾ. ಇದು ಸಹ ಜಾದೂಗಾರಿ ಆಯಿತು ಅಲ್ವಾ? ಅವರದು ಅಲ್ಪಕಾಲದ ಜಾದೂಗಾರಿಯಾಗಿದೆ. ಇದಾಗಿದೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವಂತಹ ಜಾದು ಇಪ್ಪತ್ತೊಂದು ಜನ್ಮಗಳಿಗಾಗಿ. ಈ ಮನ್ಮನಾಭವದ ಜಾದುವಿನಿಂದ ತಾವು ಲಕ್ಷ್ಮೀನಾರಾಯಣ ಆಗುತ್ತೀರಾ. ಜಾದೂಗಾರ, ರತ್ನಾಗಾರ ಈ ಎಲ್ಲ ಹೆಸರುಗಳು ಶಿವ ತಂದೆಯ ಮೇಲೆ ಇದೆ, ಬ್ರಹ್ಮ ತಂದೆಗಿಲ್ಲ.
ಈ ಬ್ರಾಹ್ಮಣ ಬ್ರಾಹ್ಮಣಿಯರು ನೀವೆಲ್ಲರೂ ಸಹ ಓದುತ್ತಿದ್ದೀರಾ, ಓದಿ ನಂತರ ಓದಿಸುತ್ತೀರಾ. ಶಿವತಂದೆ ಒಬ್ಬರೇ ಓದಿಸುವುದಿಲ್ಲ. ಶಿವತಂದೆ ನಾವು ಮಕ್ಕಳಿಗೆ ಓದಿಸುತ್ತಾರೆ, ನಾವು ಮಕ್ಕಳು ಅನ್ಯರಿಗೆ ಓದಿಸುತ್ತೇವೆ. ಬಾಬಾ ನಿಮಗೆ ಒಟ್ಟಿಗೆ ಓದಿಸುತ್ತಿದ್ದಾರೆ, ನಂತರ ತಾವು ಅನ್ಯರಿಗೆ ಓದಿಸುತ್ತೀರಾ. ತಂದೆ ರಾಜಯೋಗ ಕಲಿಸುತ್ತಿದ್ದಾರೆ, ಅವರೇ ತಂದೆ ರಚಯಿತ ಆಗಿದ್ದಾರೆ, ಶ್ರೀಕೃಷ್ಣ ರಚನೆಯಾಗಿದ್ದಾರೆ. ಆಸ್ತಿ ರಚಯಿತನಿಂದ ಸಿಗುವುದು, ರಚನೆಯಿಂದ ಸಿಗುವುದಿಲ್ಲ. ಶ್ರೀಕೃಷ್ಣನಿಂದ ಆಸ್ತಿ ಸಿಗುವುದಿಲ್ಲ. ವಿಷ್ಣುವಿನ ಎರಡು ರೂಪ ಈ ಲಕ್ಷ್ಮೀ ನಾರಾಯಣ. ಬಾಲ್ಯತನದಲ್ಲಿ ರಾಧಾಕೃಷ್ಣ ಇರುತ್ತಾರೆ. ಈ ಮಾತುಗಳು ಸಹ ಪಕ್ಕಾ ನೆನಪಿರಬೇಕು. ವೃದ್ಧರು ಸಹ ತೀಕ್ಷ್ಣವಾಗಿ ಪುರುಷಾರ್ಥದಲ್ಲಿ ಮುಂದುವರೆದಾಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ವೃದ್ಧರಿಗೆ ಮತ್ತೆಯೂ ಸಹ ಸ್ವಲ್ಪ ಮಮತ್ವವೂ ಇರುತ್ತದೆ. ತಮ್ಮ ರಚನೆ ರೂಪಿ ಜಾಲದಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ಎಷ್ಟು ಅನೇಕರ ನೆನಪು ಬರುತ್ತದೆ. ಅವರ ಜೊತೆ ಬುದ್ಧಿಯೋಗವನ್ನು ಮುರಿದು ಒಬ್ಬ ಶಿವ ತಂದೆಯ ಜೊತೆ ಜೋಡಣೆ ಮಾಡಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ಬದುಕಿದ್ದಂತೆಯೇ ಸಾಯಬೇಕು. ಬುದ್ಧಿಯಲ್ಲಿ ಒಂದು ಬಾರಿ ಜ್ಞಾನದ ಬಾಣ ನಾಟಿತೆಂದರೆ ಅಷ್ಟೇ, ಯುಕ್ತಿಯಿಂದ ನಡೆಸಬೇಕಾಗುವುದು. ಈ ರೀತಿಯೆಲ್ಲ ಯಾರ ಜೊತೆಯಲ್ಲೂ ನೀವು ಮಾತಾಡಲೇಬಾರ್ದು ಎಂದಲ್ಲ. ಗೃಹಸ್ಥ ವ್ಯವಹಾರದಲ್ಲಿ ಬಲೆಯಿರಿ, ಎಲ್ಲರ ಜೊತೆ ಮಾತನಾಡಿ, ಅವರ ಜೊತೆಯಲ್ಲಿ ಸಂಬಂಧಗಳನ್ನು ನಿಭಾಯಿಸಿರಿ. ತಂದೆ ಹೇಳುತ್ತಾರೆ, ಚಾರಿಟಿ ಬಿಗಿನ್ಸ್ ಎಟ್ ಹೋಮ್, ಅಂದ್ರೆ ಮೊದಲು ಮನೆಯಿಂದ ಪರಿವರ್ತನೆ ಪ್ರಾರಂಭವಾಗಲಿ. ಒಂದು ವೇಳೆ ಸಂಬಂಧಗಳನ್ನೇ ಇಟ್ಟುಕೊಂಡಿಲ್ಲವೆಂದರೆ ಅವರ ಉದ್ಧಾರ ಹೇಗೆ ಮಾಡುತ್ತೀರಾ? ಎರಡೂ ಕಡೆ ಸಂಬಂಧ ನಿಭಾಯಿಸಬೇಕು. ಬಾಬಾರವರನ್ನ ಕೇಳ್ತಾರೆ, ಬಾಬಾ ವಿವಾಹದಲ್ಲಿ ಹೋಗುವುದಾ, ಅಂದ್ರೆ ಮದುವೆ ಮುಂಜಿಗೆ ಹೋಗುವುದಾ ಎಂದು. ಬಾಬಾ ಹೇಳ್ತಾರೆ, ಯಾಕೆ ಹೋಗ್ಬಾರ್ದು? ಬಾಬಾ ಕೇವಲ ಹೇಳುತ್ತಾರೆ, ಕಾಮ ಮಹಾಶತ್ರು, ಅದರ ಮೇಲೆ ವಿಜಯ ಪಡೆಯಬೇಕೆಂದು. ಅಂದಾಗ ತಾವು ಜಗಜ್ಜೀತರಾಗುತ್ತೀರಾ. ವಿಕಾರದ ಮೇಲೆ ವಿಜಯ ಪಡೆದಾಗ ಜಗಜ್ಜೀತರಾಗುತ್ತೀರಾ. ನಿರ್ವಿಕಾರಿಗಳಾಗುವುದೇ ಸತ್ಯಯುಗದಲ್ಲಿ. ಯೋಗ ಬಲದಿಂದ ಎಲ್ಲರ ಜನ್ಮವಾಗುವುದು. ತಂದೆ ಹೇಳುತ್ತಾರೆ, ನಿರ್ವಿಕಾರಿಯಾಗಿರಿ. ಒಂದಂತೂ ಇದನ್ನು ಪಕ್ಕಾ ಮಾಡಿಕೊಳ್ಳಿ, ನಾವು ಶಿವ ತಂದೆಯ ಬಳಿ ಕುಳಿತಿದ್ದೇವೆ. ಶಿವ ತಂದೆ ನಮಗೆ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತಿದ್ದಾರೆ. ಈ ಸೃಷ್ಟಿ ಚಕ್ರ ಸುತ್ತುತ್ತಾ ಇರುವುದು. ಮೊಟ್ಟ ಮೊದಲು ದೇವಿ ದೇವತೆಯರು ಬರುತ್ತಾರೆ, ಸತೋಪ್ರಧಾನರು. ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ತಮೋಪ್ರಧಾನರಾಗುತ್ತಾರೆ. ಪ್ರಪಂಚ ಹಳೆಯದು ಪತಿತ ಆಗುವುದು. ಆತ್ಮವೇ ಪತಿತ ಇದೆ ಅಲ್ವಾ? ಇಲ್ಲಂತೂ ಯಾವುದೇ ವಸ್ತುವಿನಲ್ಲಿ ಸಾರ ಇಲ್ಲ. ಎಲ್ಲಿ ಸತ್ಯಯುಗದ ಹೂವು ಹಣ್ಣುಗಳು, ಇಲ್ಲಿ ಎಲ್ ಏನಿದೆ? ಅಲ್ಲಿ ಎಂದಿಗೂ ಸಹ ಹುಳಿ ಇರುವಂಥದ್ದು, ಕಹಿ ಇರುವಂಥದ್ದು, ದುರ್ಗಂಧ ಬರುವಂತಹ ಹಣ್ಣುಗಳು ಇರುವುದಿಲ್ಲ.
ತಾವು ಅಲ್ಲಿನ ಸಾಕ್ಷಾತ್ಕಾರವೂ ಮಾಡಿಕೊಳ್ಳುತ್ತೀರಾ. ನಿಮಗೆ ಮನ್ಸಾಗತ್ತೆ ಈ ಹೂವು ಹಣ್ಣುಗಳನ್ನ ತೆಗೆದುಕೊಂಡು ಹೋಗಬೇಕೆಂದು. ಆದರೆ ಇಲ್ಲಿ ಬರುತ್ತಿದ್ದಂತೆಯೇ ಅದೆಲ್ಲ ಮಾಯವಾಗಿರುತ್ತೆ. ಇದೆಲ್ಲ ಸಾಕ್ಷಾತ್ಕಾರ ಮಾಡಿಸಲಾಗತ್ತೆ ಮಕ್ಕಳನ್ನ ಖುಷಿಪಡಿಸಲು. ಇದಾಗಿದೆ ಆತ್ಮಿಕ ಜ್ಞಾನ. ಆತ್ಮಿಕ ತಂದೆ ಕೊಡುತ್ತಿದ್ದಾರೆ, ಓದಿಸುತ್ತಿದ್ದಾರೆ. ಈ ಶರೀರದ ಮೂಲಕ ಆತ್ಮ ಓದುತ್ತೆ, ಶರೀರ ಓದುವುದಿಲ್ಲ. ಆತ್ಮನಿಗೆ ಶುದ್ಧ ಅಭಿಮಾನವಿದೆ, ನಾನು ಸಹ ಈ ಆಸ್ತಿ ಪಡೆಯುತ್ತಿದ್ದೇನೆ, ಸ್ವರ್ಗದ ಮಾಲೀಕ ಆಗುತ್ತಿದ್ದೇನೆ ಎಂದು. ಸ್ವರ್ಗದಲ್ಲಂತೂ ಎಲ್ಲರೂ ಹೋಗುತ್ತಾರೆ, ಆದರೆ ಎಲ್ಲರ ಹೆಸರು ಲಕ್ಷ್ಮೀನಾರಾಯಣ ಇರುವುದಿಲ್ಲ ಅಲ್ವಾ? ಆಸ್ತಿ ಆತ್ಮವೇ ಪಡೆದುಕೊಳ್ಳುತ್ತದೆ. ಈ ಜ್ಞಾನ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ ತಂದೆಯ ವಿನಃ. ಇದಂತೂ ವಿಶ್ವವಿದ್ಯಾಲಯವಾಗಿದೆ. ಇದರಲ್ಲಿ ಚಿಕ್ಕ ಮಕ್ಕಳು, ವೃದ್ಧರು, ಹ್ಮ್ ಯುವಕರು ಎಲ್ಲರೂ ಓದುತ್ತಿದ್ದಾರೆ. ಇಂತಹ ಕಾಲೇಜು ಎಲ್ಲಾದರೂ ನೋಡಿದ್ದೀರಾ? ಆ ಮನುಷ್ಯರಿಂದ ಡಾಕ್ಟರಿ, ಬ್ಯಾರಿಸ್ಟರಿ, ವಕೀಲರಾಗುವ, ವೈದ್ಯರಾಗುವ ವಿದ್ಯೆಯನ್ನ ಓದುತ್ತಾರೆ. ಇಲ್ಲಿ ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ತಮಗೆ ಗೊತ್ತಿದೆ ಬಾಬಾರವರು ನಮ್ಮ ಶಿಕ್ಷಕರು ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಅವರು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಮತ್ತೆ ನಾವು ವಿದ್ಯಾಭ್ಯಾಸದ ಅನುಸಾರವಾಗಿ ಬಂದು ಸುಖಧಾಮದಲ್ಲಿ ಪದವಿ ಪಡೆದುಕೊಳ್ಳುತ್ತೇವೆ. ತಂದೆಯಂತೂ ಎಂದಿಗೂ ನಿಮ್ಮ ಸತ್ಯಯುಗವನ್ನು ನೋಡುವುದಿಲ್ಲ. ಶಿವ ತಂದೆ ಕೇಳುತ್ತಾರೆ, ನಾನು ಸತ್ಯಯುಗವನ್ನ ನೋಡುತ್ತೇನೆಯೇ? ನೋಡುವುದಂತೂ ಶರೀರದಿಂದ ಅಲ್ವಾ? ಬಾಬರವ್ರಿಗಂತೂ ತನ್ನ ಶರೀರ ಇಲ್ಲ, ಮತ್ತೆ ಹೇಗೆ ನೋಡುತ್ತಾರೆ? ಇಲ್ಲಿ ತಾವು ಮಕ್ಕಳ ಜೊತೆ ಮಾತನಾಡುತ್ತಾರೆ, ನೋಡುತ್ತಾರೆ. ಇದಂತೂ ಪೂರ್ತಿ ಹಳೆಯ ಪ್ರಪಂಚವಾಗಿದೆ. ಶರೀರವಿಲ್ಲದೆ ಏನನ್ನೂ ನೋಡಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಪತಿತ ಪ್ರಪಂಚ, ಪತಿತ ಶರೀರದಲ್ಲಿ ಬಂದು ನಿಮ್ಮನ್ನು ಪಾವನ ಮಾಡುತ್ತಿದ್ದೇನೆ. ನಾನು ಸ್ವರ್ಗವನ್ನು ನೋಡುವುದಿಲ್ಲ. ಈ ರೀತಿಯಲ್ಲ, ಯಾರೋ ಶರೀರದಲ್ಲಿ ಕದ್ದು ಮುಚ್ಚಿ ಬಂದು ನೋಡುತ್ತೇನೆ ಎಂದಲ್ಲ. ಇಲ್ಲ, ನನ್ನ ಪಾತ್ರವೇ ಇಲ್ಲ. ತಾವೆಷ್ಟು ಹೊಸ ಹೊಸ ಮಾತುಗಳನ್ನು ಕೇಳುತ್ತೀರಾ ಅಂದಾಗ ಈಗ ಈ ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸಬಾರದು. ತಂದೆ ಹೇಳುತ್ತಾರೆ, ಎಷ್ಟೆಷ್ಟು ತಾವು ಪಾವನರಾಗುತ್ತೀರಾ ಅಷ್ಟು ಶ್ರೇಷ್ಠ ಪದವಿ ಸಿಗುವುದು. ಪೂರ್ತಿ ನೆನಪಿನ ಯಾತ್ರೆಯ ಆಟವಾಗಿದೆ. ನೆನಪಿನ ಯಾತ್ರೆಯಿಂದಲೇ ಮನುಷ್ಯರು ಪವಿತ್ರರಾಗುತ್ತಾರೆ. ಯಾತ್ರೆಯಲ್ಲಿ ಮನುಷ್ಯರು ಪವಿತ್ರವಾಗಿರುತ್ತಾರೆ. ವಾಪಸ್ ಬಂದ ನಂತರ ಹೇಗಿದ್ದವ್ರು ಹಾಗೆ ಆಗ್ತಾರೆ, ಅಪವಿತ್ರರಾಗುತ್ತಾರೆ. ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ತಮಗೆ ಗೊತ್ತಿದೆ, ಬೇಹದ್ದಿನ ತಂದೆಯಿಂದ ನಾವು ಬೇಹದ್ದಿನ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಅಂದಾಗ ತಂದೆಯ ಶ್ರೀಮತದಂತೆ ನಡೆಯಬೇಕು. ತಂದೆಯ ನೆನಪಿನಿಂದಲೇ ಸತೋಪ್ರಧಾನರಾಗಬೇಕು. ಅರವತ್ಮೂರು ಜನ್ಮಗಳ ತುಕ್ಕು ಆತ್ಮನಿಗೆ ಹಿಡಿದಿದೆ. ಈ ಜನ್ಮದಲ್ಲಿ ಬಿಡಿಸಿಕೊಳ್ಳಬೇಕು. ಬೇರೆ ಯಾವುದೇ ಕಷ್ಟ ಇಲ್ಲ. ವಿಷ ಕುಡಿಯುವ ಏನು ದಾಹ ಇದೆ, ಹಸಿವು ಇದೆ, ಅದನ್ನು ಬಿಡಬೇಕು. ವಿಕಾರಿಗಳಾಗುವ ದಾಹ ಏನಿದೆ, ಹಸಿವೇನಿದೆ, ಅದನ್ನು ಬಿಡಬೇಕಾಗಿದೆ. ವಿಕಾರಿ ವಿಚಾರಗಳನ್ನು ಮಾಡಬಾರದು. ತಂದೆ ಹೇಳುತ್ತಾರೆ, ಈ ವಿಕಾರಗಳಿಂದಲೇ ತಾವು ಜನ್ಮ ಜನ್ಮಾಂತರಗಳಿಂದ ದುಃಖಿಗಳಾಗಿದ್ದೀರಾ. ಕುಮಾರಿಯರ ಮೇಲೆ ಅಂತೂ ಬಹಳ ದಯೆ ಬರುತ್ತದೆ. ಸಿನಿಮಾ ನೋಡಲು ಹೋಗುವುದರಿಂದಲೇ ಕೆಟ್ಟು ಹೋಗುತ್ತಾರೆ, ಇದರಿಂದಲೇ ನರಕದಲ್ಲಿ ಹೊರಟು ಹೋಗುತ್ತಾರೆ. ಬಲೆ ಬಾಬರವರು ಕೆಲವು ಫಿಲಮ್ಸನ್ನ ನೋಡ್ಲಿಕ್ಕೇನು ಅರ್ ಮನ ಮಾಡೋದಿಲ್ಲ, ಆದ್ರೆ ನಿಮ್ಮನ್ನ ನೋಡಿ ಬೇರೆಯವರು ಕೂಡ ಫಿಲಮ್ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಹ್ಮ್ ನೀವೇನ್ ನೋಡ್ತೀರಾ ಅಂತ ಯಾರಿಗೆ ಗೊತ್ತಾಗತ್ತೆ ಅಲ್ವಾ? ಒಳ್ಳೇದನ್ನೇ ನೋಡಿದ್ರು ಕೂಡ ಫಿಲಮ್ ನೋಡಿದ್ರು ಅಂತಾನೆ ಬರತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನಿಮ್ಮನ್ನ ನೋಡಿ ಬೇರೆಯವರು ಕೂಡ ನೋಡ್ಲಿಕ್ಕೆ ಶುರು ಮಾಡ್ತಾರೆ, ಅದಕ್ಕೋಸ್ಕರ ನೀವು ಫಿಲಮ್ ನೋಡಬಾರ್ದು, ಸಿನಿಮಾ ಥಿಯೇಟರ್ಗಳಿಗೆಲ್ಲ ಹೋಗೋದು ಹ್ಮ್ ಬೇಡ ಅಂತಾರೆ ಬಾಬರವ್ರು, ಮನ ಮಾಡ್ತಾರೆ. ಈ ಬ್ರಹ್ಮ ಬಾಬರವರಂತೂ ಭಾಗ್ಯಶಾಲಿ ರಥ ಆಗಿದ್ದಾರೆ ಅಲ್ವಾ, ನಿಮಿತ್ತ ಆಗಿದ್ದಾರೆ. ಡ್ರಾಮಾದಲ್ಲಿ ಶಿವ ತಂದೆ ಬ್ರಹ್ಮ ತಂದೆಯ ರಥವನ್ನ ಲೋನ್ ತೆಗೆದುಕೊಂಡಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಇವರಲ್ಲಿ ಬರುತ್ತಾರೆ, ಇವರಿಗೆ ಹುಸೇನನ ಕುದುರೆ ಎಂದು ಹೇಳಲಾಗುವುದು. ತಮ್ಮೆಲ್ಲರನ್ನೂ ಸಹ ಬಹಳ ಸುಂದರರನ್ನಾಗಿ ಶಿವ ತಂದೆ ಮಾಡುತ್ತಾರೆ. ತಂದೆ ಸ್ವಯಂ ಸುಂದರ ಇದ್ದಾರೆ, ಆದರೆ ಈ ರಥವನ್ನ ಪಡೆದುಕೊಂಡಿದ್ದಾರೆ. ಡ್ರಾಮಾದಲ್ಲಿ ಇವರ ಪಾತ್ರವೇ ಈ ರೀತಿ ಇದೆ. ಈಗ ಆತ್ಮರು ಯಾರೆಲ್ಲ ಕಪ್ಪಾಗಿದ್ದೀರಾ, ಆತ್ಮರನ್ನ ಚಿನ್ನದ ಸಮಾನ ಮಾಡಬೇಕು. ತಂದೆ ಸರ್ವಶಕ್ತಿವಂತನ, ಡ್ರಾಮಾ ಸರ್ವಶಕ್ತಿವಂತನ? ಬಾಬಾ ಹೇಳ್ತಾರೆ ಡ್ರಾಮಾ. ಮತ್ತೆ ಡ್ರಾಮಾದಲ್ಲಿ ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆ ಅವರಲ್ಲಿ ಸರ್ವಶಕ್ತಿವಂತ ಯಾರು? ಶಿವ ತಂದೆ. ನಂತರ ರಾವಣ. ಅರ್ಧ ಕಲ್ಪ ರಾಮರಾಜ್ಯ, ಅರ್ಧ ಕಲ್ಪ ರಾವಣ ರಾಜ್ಯ ನಡೆಯುತ್ತೆ. ಗಳಿಗೆ ಗಳಿಗೆಗೂ ತಂದೆಗೆ ಬರೆಯುತ್ತಾರೆ, ಬಾಬಾ ನಾವು ನಿಮ್ಮ ನೆನಪು ಮರೆತು ಹೋಗುತ್ತೇವೆ ಎಂದು ಉದಾಸರಾಗುತ್ತಾರೆ. ಅರೆ, ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ, ನೀವು ಉದಾಸರು ಯಾಕೆ ಆಗುತ್ತೀರಾ? ಪರಿಶ್ರಮ ಪಡಬೇಕಲ್ವಾ, ಪವಿತ್ರರಾಗಬೇಕು. ಹಾಗೆಯೇ ತಿಲಕ ಕೊಟ್ಟು ಬಿಡೋದ? ನಿಮಗೆ ನೀವೇ ರಾಜ ತಿಲಕ ಕೊಟ್ಟುಕೊಳ್ಳಲು ಯೋಗ್ಯರನ್ನಾಗಿ ಮಾಡಿಕೊಳ್ಳಬೇಕು ಜ್ಞಾನ ಯೋಗದಿಂದ. ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ತಮಗೆ ತಾವೇ ರಾಜ ತಿಲಕಕ್ಕೆ ಯೋಗ್ಯರಾಗುತ್ತೀರಾ. ಬುದ್ಧಿಯಲ್ಲಿ ಶಿವ ತಂದೆ ನಮ್ಮ ಮಧುರ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ, ಇದು ಇದೆ. ನಮ್ಮನ್ನ ಬಹಳ ಮಧುರ ಮಾಡುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಶ್ರೀಕೃಷ್ಣಪುರಿಯಲ್ಲಿ ಅವಶ್ಯವಾಗಿ ಹೋಗುತ್ತೇವೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಭಾರತ ಅವಶ್ಯವಾಗಿ ಸ್ವರ್ಗವಾಗುವುದು. ನಂತರ ಸ್ವರ್ಗ ನರಕವಾಗತ್ತೆ, ಸ್ವರ್ಗವೇ ನರಕವಾಗತ್ತೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಯಾರೆಲ್ಲ ಧನವಂತರಿದ್ದಾರೆ ಅವರಿಗಾಗಿ ಇದೇ ಸ್ವರ್ಗ ಎಂದು, ಬಡವರು ನರಕದಲ್ಲಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಆದರೆ ಆ ರೀತಿ ಇಲ್ಲ, ಇದಿರುವುದೇ ನರಕ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸಿನಿಮಾ ನರಕದಲ್ಲಿ ಹೋಗುವ ಮಾರ್ಗವಾಗಿದೆ, ಆದ್ದರಿಂದ ಸಿನಿಮಾ ನೋಡಬಾರದು. ನೆನಪಿನ ಯಾತ್ರೆಯಿಂದ ಪಾವನರಾಗಿ ಶ್ರೇಷ್ಠ ಪದವಿ ಪಡೆಯಬೇಕು. ಈ ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಎರಡನೇ ಪಾಯಿಂಟು, ಮನ್ಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಡಬಾರದು. ಎಲ್ಲರ ಕಿವಿಗಳಲ್ಲಿ ಮಧುರಾತಿ ಮಧುರ ಮಾತುಗಳನ್ನೇ ತಿಳಿಸಬೇಕು. ಎಲ್ಲರಿಗೂ ತಂದೆಯ ನೆನಪು ಕೊಡಿಸಬೇಕು. ಬುದ್ಧಿಯೋಗ ಒಬ್ಬ ತಂದೆಯ ಜೊತೆ ಜೋಡಣೆಯಾಗಿ ಇರಬೇಕು. ವರದಾನ, ಸ್ಮೃತಿಯ ಸ್ವಿಚ್ ಆನ್ ಮಾಡಿ ಸೆಕೆಂಡಿನಲ್ಲಿ ಅಶರೀರಿ ಸ್ಥಿತಿಯ ಅನುಭವ ಮಾಡುವಂತಹ ಪ್ರೀತಿ ಬುದ್ಧಿ ಉಳ್ಳವರಾಗಿರಿ. ಸ್ಮೃತಿಯ ಸ್ವಿಚ್ ಆನ್ ಮಾಡಿ ಸೆಕೆಂಡಿನಲ್ಲಿ ಅಶರೀರಿ ಸ್ಥಿತಿಯ ಅನುಭವ ಮಾಡುವಂತಹ ಪ್ರೀತಿ ಬುದ್ಧಿ ಉಳ್ಳವರಾಗಿರಿ. ವರದಾನದ ವಿಶ್ಲೇಷಣೆ, ಎಲ್ಲಿ ಪ್ರಭುವಿನ ಪ್ರೀತಿ ಇರುತ್ತೆ ಅಲ್ಲಿ ಅಶರೀರಿಯಾಗುವುದು ಒಂದು ಸೆಕೆಂಡಿನ ಆಟದ ಸಮಾನ. ಹೇಗೆ ಸ್ವಿಚ್ ಆನ್ ಮಾಡುತ್ತಿದ್ದಂತೆಯೇ ಅಂಧಕಾರ ಸಮಾಪ್ತಿಯಾಗುವುದು, ಹಾಗೆಯೇ ಪ್ರೀತಿ ಬುದ್ಧಿ ಉಳ್ಳವರಾಗಿ ಸ್ಮೃತಿಯ ಸ್ವಿಚ್ ಆನ್ ಮಾಡಿದಾಗ ದೇಹ ಮತ್ತು ದೇಹದ ಪ್ರಪಂಚದ ಸ್ಮೃತಿಯ ಸ್ವಿಚ್ ಆಫ್ ಆಗುವುದು. ಇದು ಸೆಕೆಂಡಿನ ಆಟವಾಗಿದೆ. ಬಾಯಿಂದ ಬಾಬಾ ಎಂದು ಹೇಳುವುದರಲ್ಲಿಯೇ ಸಮಯವಿಡಿಸುತ್ತದೆ, ಆದರೆ ಸ್ಮೃತಿಯಲ್ಲಿ ತರುವುದರಲ್ಲಿ ಸಮಯ ಇಡಿಸುವುದಿಲ್ಲ. ಈ ಬಾಬಾ ಎಂಬ ಶಬ್ದವೇ ಹಳೆಯ ಪ್ರಪಂಚವನ್ನ ಮರೆಯುವ ಆತ್ಮಿಕ ಬಾಂಬ್ ಆಗಿದೆ. ಸ್ಲೋಗನ್, ದೇಹಾಭಿಮಾನದ ಮಣ್ಣಿನ ಹೊರೆಯಿಂದ ದೂರ ಇರಿ, ಆಗ ಡಬಲ್ ಲೈಟ್ ಫರಿಷ್ಠ ಆಗುತ್ತೀರಾ. ದೇಹಾಭಿಮಾನದ ಮಣ್ಣಿನ ಹೊರೆಯಿಂದ ಭಿನ್ನರಾಗಿದ್ದಾಗ ಡಬಲ್ ಲೈಟ್ ಫರಿಷ್ಠ ಆಗುತ್ತೀರಾ. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಸತ್ಯತೆಯ ಗುರುತಾಗಿದೆ ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕ ಎಲ್ಲದರಲ್ಲಿ ದಿವ್ಯತೆಯ ಅನುಭೂತಿ ಆಗುವುದು. ಕೆಲವರು ಹೇಳ್ತಾರೆ ನಾನಂತೂ ಸದಾ ಸತ್ಯವನ್ನೇ ಹೇಳುತ್ತೇನೆ ಎಂದು. ಆದರೆ ಮಾತು ಮತ್ತು ಕರ್ಮದಲ್ಲಿ ಒಂದು ವೇಳೆ ದಿವ್ಯತೆ ಇಲ್ಲವೆಂದರೆ ಅನ್ಯರಿಗೆ ನಿಮ್ಮ ಸತ್ಯ ಸತ್ಯ ಅನಿಸುವುದಿಲ್ಲ. ಆದ್ದರಿಂದ ಸತ್ಯತೆಯ ಶಕ್ತಿಯಿಂದ ದಿವ್ಯತೆಯನ್ನು ಧಾರಣೆ ಮಾಡಿಕೊಳ್ಳಿ. ಏನನ್ನೇ ಸಹನೆ ಮಾಡಿಕೊಳ್ಳಬೇಕಾಗಬಹುದು, ಗಾಬರಿಯಾಗಬೇಡಿ. ಏನೂ ಆದರೂ ಸಹನೆ ಮಾಡಿಕೊಳ್ಬೇಕು. ಸತ್ಯ ಸಮಯ ಪ್ರಮಾಣವಾಗಿ ಸ್ವಯಂ ಸಿದ್ಧ ಆಗುತ್ತದೆ. ಓಂ ಶಾಂತಿ.